ಬಳ್ಳಾರಿ ನಗರದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸದೆ ಎಸ್ಎನ್ ಪೇಟೆ ಮಧ್ಯದ ಮಳಿಗೆ ಹತ್ತಿರ ಅಕ್ಷರ ಗ್ಲೋಬಲ್ ಶಾಲೆ ಆರಂಭಿಸಲು ಪರವಾನಗಿ ನೀಡಿರುತ್ತಾರೆ. ಈ ಶಾಲೆಯ ಪರವಾನಗಿಯನ್ನ ರದ್ದುಪಡಿಸಿ ಶಾಲೆ ಆರಂಭಿಸಲು ಅನುಮತಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಸಾಮಾಜಿಕ ಹೋರಾಟಗಾರ ಉಳೂರು ಸಿದ್ದೇಶ್ ಆಗ್ರಹಿಸಿದ್ದಾರೆ. ಈ
ನಮ್ಮ ಹೆಸರು ಸಿದ್ದೇಶ್ ಉಳ್ಳೂರ್ ಅಂತ, ಸಾಮಾಜಿಕ ಹೋರಾಟಗಾರರು, ಬಳ್ಳಾರಿ. ಇತ್ತೀಚೆಗೆ ಬಳ್ಳಾರಿ ನಗರದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ನಿಯಮ ಬಾಹಿರವಾಗಿ ಶಾಲೆಗೆ ಅನುಮೋದನೆ ನೀಡಿರುತ್ತಾರೆ. ಯಾವುದೇ ಒಂದು ಮದ್ಯದ ಅಂಗಡಿಗೆ ಪಕ್ಕದಲ್ಲಿ ಒಂದು ಶಾಲೆಗೆ ಅನುಮೋದನೆ ನೀಡಬೇಕಾದರೆ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯ ಪ್ರಕಾರ, ಸರ್ಕಾರದ ಸುತ್ತೋಲೆಗಳ ಪ್ರಕಾರ 100 ಮೀಟರ್ ಅಂತರವನ್ನು ಇರಬೇಕಂತ ಹೇಳ್ತತೆ. 50 ಮೀಟರ್ ಅಂತರವನ್ನು ಇರಬೇಕಂತ ಒಂದು ಕೆಲವು ನಿಯಮಗಳಲ್ಲಿ ಉಲ್ಲೇಖವಾಗಿರ್ತದೆ. ಆದರೆ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಅವರಿಗೆ ಮೌಖಿಕವಾಗಿ ಹಲವಾರು ಬಾರಿ ಹೇಳಿದರೂ ಕೂಡ ತಮ್ಮ ತಪ್ಪನ್ನು ತಿದ್ದಿಕೊಳ್ಳದೆ ಹಾಗೆಯೇ ಮುನ್ನಡೆಸಿಕೊಂಡು ಬಂದಿರುತ್ತಾರೆ. ಆದರೆ ಎಸ್ಎನ್ ಪೇಟೆಯ ಹತ್ತಿರ ಇರ್ತಕ್ಕಂಥ ಅಕ್ಷರ ಗ್ಲೋಬಲ್ ಶಾಲೆಯು ಮದ್ಯದ ಅಂಗಡಿ ಮಳಿಗೆಯ ಪಕ್ಕದಲ್ಲೇ ಇರುತ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಅವರಿಗೆಲ್ಲ ತೊಂದರೆ ಆಗುತ್ತದೆ. ಯಾವುದೇ ಒಂದು ನಿಯಮಾವಳಿಗಳನ್ನು ಪಾಲಿಸಬೇಕಂದ್ರೆ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯ ಪ್ರಕಾರ ಮದ್ಯದ ಅಂಗಡಿಯಿಂದ 100 ಮೀಟರ್ ಅಂತರವನ್ನು ಹೊಂದಿರಬೇಕಂತ ಸರ್ಕಾರದ ಸುತ್ತೋಲೆಗಳಲ್ಲಿ ಹೇಳ್ತದೆ ಸರ್. ಅಧಿಕಾರಿಗಳು ಕಸ್ತೂರಿ ಮೇಡಮ್ ಅಂತ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತೇಳಿ, ಯಾಕಂದ್ರೆ ನಿಯಮ ಬಾಹಿರವಾಗಿ ಮಾಡಿರ್ತಾರೆ ಅಂತಂದ್ರೆ ಏನೋ ಸಮಥಿಂಗ್ will be there ಅಂತಂದೇಳಿ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತದೆ ಸರ್. ಅವರು ಆ ಥರ ಮಾಡಂಗಿದ್ರೆ ಆ ಶಾಲೆಯನ್ನು ರದ್ದುಪಡಿಸಿ ಕೂಡಲೇ ಅದನ್ನು ಇದು ಮಾಡಬೇಕಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡಿರೋದು ಏನಂತಂದರೆ, ನಿಯಮ ಬಾಹಿರವಾಗಿ ಅನುಮೋದನೆ ನೀಡಿದ ಶಾಲೆಯನ್ನು ರದ್ದುಪಡಿಸಿ, ನಿಯಮ ಬಾಹಿರವಾಗಿ ಅನುಮೋದನೆ ನೀಡಿದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ನಿಯಮಾನುಸಾರ ಸೂಕ್ತ ಕ್ರಮ ಕೈಗೊಳ್ಳಬೇಕಂತಂದು ನಮ್ಮದೊಂದು ಒತ್ತಾಯ ಮತ್ತು ಆಗ್ರಹ ಸರ್.